ಆ ದೇವ್ರು ತಂದು ನಮ್ಮ ತಲೆ ಮುಂದೆ ಇಟ್ಬಿಟ್ಟವ್ರೆ, ಎಲ್ಲವ್ವ ಅಂತಂದು ನನ್ನ ತಲೆ ಮುಂದೆ ಮುಟ್ಟಿ ಇಟ್ಬಿಟ್ಟವ್ರೆ, ತಿರುಪತಿಯ ನನ್ನ ಅಪ್ಪನ್ನ ನನ್ನ ಮುಂದೆ ಇಟ್ಬಿಟ್ಟವ್ರೆ, ಅವ್ರಿಗೆ ಆಣೆ ಮಾಡಿಬಿಟ್ಟಿದ್ದೀನಿ, ನಿನ್ನ ದುಡ್ಡ ನೆಟ್ಟಗೆ ಕಟ್ಟಲಿಲ್ಲ ಅಂದರೆ ನನ್ನ ವಂಶ ಹಾಳಾಗೋಗ್ಲಿ ಅಂತ ಹೇಳ್ಬಿಟ್ಟಿದ್ದೀನಿ ಅಲ್ಲೇ ಸಾರ್ ಅಂತ ಕೆಲವರು ಫೋನ್ ಮಾಡಿ ಹೇಳಿದ್ರಿ. ವೀಳ್ಯದೆಲೆ ಮುಟ್ಬಿಟ್ಟಿದ್ದೀನಿ, ತುಂಬ ಚೌಡಿ ಮುಟ್ಬಿಟ್ಟಿದ್ದೀನಿ, ಇವೆಲ್ಲ ಬುಡಿ ಕಥೆಯ. ಚೌಡವ್ವ ಇರೋದು ಆಗಲಿ, ಮಂಜುನಾಥ್ನ ಇರೋದಾಗ್ಲಿ, ಅಥವಾ ವೆಂಕಟರಮಣ ಸ್ವಾಮಿ ನಮ್ಮ ಇರೋದಾಗ್ಲಿ, ಯೇಸು ಪ್ರಭುನ ಇರೋದಾಗ್ಲಿ, ಅಥವಾ ಇನ್ಯಾರೇ ಇರಲಿ, ದೇವರು ಅಲ್ಲ ದೇವರ ಇರಲಿ, ಮತ್ತೆ ಯಾವುದೇ ದೇವರುಗಳಿರಲಿ, ತೊಂದರೆ ಇಲ್ಲ. ಈ ಎಲ್ಲ ದೇವರುಗಳು ಇರೋದು ನನ್ನನ್ನು ಬದುಕಿಸೋಕ್ಕೆ, ನನ್ನ ಒಡಹುಟ್ಟುಗಳನ್ನ ಬದುಕಿಸೋಕ್ಕೆ ಇರೋದು. ಬಡಿ ಕಿತ್ಕೊಂಡು ದೇವ್ರ ದಪ್ಪ ಆಗೋಕ್ಕಲ್ಲ. ಇವರು ದೇವ್ರ ಹೆಸರು ಹೇಳ್ತಾ ಇರೋದು ದೇವ್ರ ಹೆಸರಲ್ಲಿ ಇವರು ದಪ್ಪ ಆಗೋಕ್ಕೆ. ಅದನ್ನ ಮಾತ್ರ ಮಾಡ್ಕೋಬೇಡಿ. ಇಲ್ಲಿ ಜಾತಿನೂ ನಾನು ತರೋದಿಲ್ಲ, ಧರ್ಮನೂ ತರೋದಿಲ್ಲ. ನೀವೆಲ್ಲ ನನ್ನ ಒಡಹುಟ್ಟುಗಳು, ಒಡಹುಟ್ಟುಗಳಷ್ಟೇ ವಿಚಾರಗಳನ್ನ ಇಟ್ಕೊಂಡೇ ಮಾತಾಡ್ತೀನಿ. ಯಾಕೆ ಅಂತಂದರೆ ಒಟ್ಟುರಿ ಸಂಕಟ ಬೆಂದೋಯ್ತಿದ್ದೀರಲ್ಲ, ಅಯ್ಯೋ ನಾನು ಯಾಕೆ ಇದಕ್ಕೆ ರೊಚ್ಚಿಗೆದ್ದೆ, ನಿನಗೇನು ಅಂತ ಕೆಲವ್ರು ಕೇಳಿದ್ರು. ನಾನು ಟಿ ನರಸೀಪುರದ ಯಾವುದೋ ಒಂದು ಹಳ್ಳಿಗೆ ಹೋದೆ. ಅಲ್ಲಿ ಮೂರು ಜನ ತಾಯಿ ತನ್ನಿಬ್ಬರು ಮಕ್ಕಳು ಕಟ್ಕೊಂಡು ನೇಣಾಕೊಂಬಿಟ್ಟಿದ್ಲು. ಆ ಬಿಳಿ ಬಟ್ಟೆ ಸುತ್ತಿದ್ದು ನೋಡ್ಲಾರ್ದೆ ಆ ದಿವಸ ಎಲ್ಲ ನರಳಾಡ್ದೆ. ಅವರೆಲ್ಲ ಕನ್ಸು ಮನ್ಸಿಗೆ ಬಂದು ನಿಂತ್ಕೊಳ್ಳೋರು. ಹೊಟ್ಟೆ ಉರಿದೋಯ್ತು. ಯಾರ ಮಕ್ಕಳು, ಎಲ್ಲಿ ಬದುಕಬೇಕಾದದ್ದು, ಹೇಗೆ ಬದುಕಬೇಕಾದವರು, ಎಲ್ಲೋ ಹೆಂಗೋ ಜೀವನ ಮಾಡಬೇಕಾದವರು. ಇವ್ರು ಒಟ್ಟೂರಿಸಿ ಒಟ್ಟೂರಿಸಿ ವಯಸ್ಸಿಗೆ ಬಂದು ಮಕ್ಕಳ ಮೇಲೆಲ್ಲ ಕಣ್ಣಾಕಿ, ಆ ದಪ್ಪ ಆಗಿದ್ದೀಯ, ಆ ಸಣ್ಣ ಆಗಿದ್ದೀಯ, ಹಂಗೆ ಬಿಡ್ತೀಯ ಕಣ್ಣು, ಹಿಂಗೆ ಬಿಡ್ತೀಯ, ಆಯಿತು ಬಡ್ಡಿಗೆ ಮನ್ನಾ ಮಾಡ್ಬಿಡ್ತೀನಿ, ಮನೆ ಮನಿಕೊಂಬಿಡು, ಹಿಂಗೆ ಈ ನನ್ನ ಮಕ್ಕಳ ಭಾಷೆಗಳು ಇದೆಯಲ್ಲ, ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಈ ಬಡ್ಡಿ ಲೇವಾದೇವಿ ಮಾಡುವಂಥವ್ರು ಗೌರವಯುತವಾಗಿ ಮಾಡಿದ್ರೆ ನಮಗೇನು ಅಭ್ಯಂತರ ಇರೋದಿಲ್ಲ. ಆದರೆ ಈ ಥರ ಕಿರಾತಕರು, ದರೋಡೆಕೋರರು, ವಂಚಕರು, ಇವ್ರಿಗೆ ಯಾವ ಪದಗಳಿಂದ ಬೈದರೂ ಕಮ್ಮಿನೇ. ಯಾಕೆ ಅಂದರೆ ಕಾನೂನುಬದ್ಧವಾಗಿ, ವಿಚಾರಬದ್ಧತೆಯಿಂದ, ಒಂದು ಸಂಸ್ಕಾರ ಬದ್ಧತೆಯಿಂದ ಬದುಕ್ಲಪ್ಪ ಅವರು ಅನ್ನೋ ರೀತಿಯಲ್ಲಿ ಬಡ್ಡಿ ಕೊಟ್ಟಿದ್ರೆ ಏನೋ ಹಾಳು ಬಿದ್ದೋಗ್ಲಿ ತಿನ್ಕೊಂಡು ಅಂತ ಅನ್ಬೋದು. ಆಗಿನ ಕಾಲದಿಂದನೂ ಬಡ್ಡಿ ತಿನ್ಕೊಂಬಂದವ್ರೆ, ಕೊಟ್ಬಿಡುವ ಅಂತ ಅನ್ಬೋದು. ಇವರು ಸುಲಿಗೆ, ಚರ್ಮನೇ ಸುಲ್ದು ಸುಲ್ದು ನಾನು ಚಪ್ಪಲಿ ಮಾಡು ಅಂತ ಅಂತಾರೆ, ಚರ್ಮನೇ ಸುಲ್ದಿ ಸುಲ್ದಿ ನನಗೆ ಕೋಟ್ ಹೊಲ್ಸ್ಕೊಡು ಅಂತಾರೆ. ನಿನ್ ದೇಹ ಇದ್ರೆ ಓಕೆ, ಬಡ್ಡಿ ಮನ್ನಾ ಆಯಿತು ಬಾ ಮನಿಕ ಅಂತಾರೆ. ಏನು ಇವ್ರನ್ನೆಲ್ಲ ಏನು ಹೇಳೋದು? ಇವರೆಲ್ಲ ಈ ಥರದ ಕಿರಾತಕತನವನ್ನು ನಾವು ಎಲ್ಲ ರೀತಿಯಲ್ಲೂ ಖಂಡಿಸ್ಲಿಲ್ಲ ಅಂತ ಹೇಳಿದ್ರೆ ಅಕ್ರಮ ಆಗುತ್ತೆ, ಅಸಮಾಧಾನ ಆಗುತ್ತೆ, ಸೊಸೈಟಿ ಹಾಳಾಗತ್ತೆ. ಯಾಕೆಂದರೆ ಈ ಸಮಾಜ ಹಾಳಾದ್ಮೇಲೆ ಇದೊಂಥರ ಪ್ಲೇಗು.
ಪ್ಲೇಗ್ ಕಾಯಿಲೆ ಇದ್ದಂಗೆ ಎಲ್ಲೋ ಹುಡುಗೋಯ್ತಿದ್ರಂತೆ, ಪ್ಲೇಗ್ ಬಂದು ನೀನು ಪ್ಲೇಗ್ ಬಂದು ಸಹಾಯ ಅನ್ನೋರು ಹಿಂದ್ಲ ಕಾಲದಲ್ಲಿ. ರಕ್ತವಾಂತಿ ಭೇದಿ ಬರ ಈ ಥರದ್ದು. ಹಂಗೆ ಇವರೆಲ್ರಿಗೂ ರಕ್ತವಾಂತಿ ಭೇದಿ ಬರಬೇಕು ಮತ್ತು ಪ್ಲೇಗ್ ಬಂದು ಸಾಯ್ಬೇಕು ಅನ್ನೋ ರೀತಿಲಿ ಅನ್ನಿಸ್ತದೆ ಮನಸ್ಸು. ಅಷ್ಟೊಂದು ಕಹಿ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದರೆ ಪ್ರತಿ ಮನೇನೂ ಗೀಳಂಟಿಸ್ಬಿಟ್ಟವ್ರೆ. ಸಾಲ ಮಾಡೋ ಗೀಳ ಏನು, ಚಪ್ಪಲಿ ಹಾಕಬೇಕು ಒಂದು 25 ರೂಪಾಯಿನ ಅಂದರೆ ಅದಕ್ಕೂ ಗೀಳು, ಸಾಲ ತಕೋ, ಇವ್ರು ಕೊಡೋಕ್ಕೆ ರೆಡಿ ಇರ್ತಾರೆ. ಈ ಥರದ ಗೀಳು ಪ್ರಕ್ರಿಯೆಯನ್ನು ಯಾರೆಲ್ಲ ಮಾಡ್ತಿದ್ದಾರೆ, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೀವು ಫೈನಾನ್ಸ್ ಕಟ್ಟಬೇಕಾಗಿಲ್ಲ. ಬೀಜ ತಗೊಂಡಿದ್ದೀರಾ, ಗೊಬ್ಬರ ತಗೊಂಡಿದ್ದೀರಾ, ಗೋರ್ ತಗೊಂಡಿದ್ದೀರಾ, ಅಥವಾ ಈ ಅಭಿವೃದ್ಧಿಗೋಸ್ಕರ ನೀವು ಪೂರಕವಾಗಿ ಮಾಡಿದ್ದೀರಾ, ಅಥವಾ ಈ ಸಾಲ ತಗೊಂಡಿದ್ರೆ ನಾನು ಅಭಿವೃದ್ಧಿ ಆಗಿದ್ದೀನಿ ಅಂತ ಅಂದರೆ ತೊಂದರೆ ಇಲ್ಲ, ನೀವು ಕಟ್ಕೊಳ್ಳಿ. ಅಭಿವೃದ್ಧಿ ಆಗಿರೋರು ಅಭಿವೃದ್ಧಿ ಆಗಿದ್ದೀನಿ ಅಂತ ಹೇಳಬೇಕಾದ್ರೆ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕಟ್ಕೊಳ್ಳಿ. ಆದರೆ ಅಭಿವೃದ್ಧಿನೂ ಆಗಿಲ್ಲ, ಬರೀ ಯಾರೋ ಹೇಳ್ಕೊಟ್ಟವ್ರೆ ಅಂದ್ಬಿಟ್ಟು ನನ್ನ ಒಡಹುಟ್ಟು ನಾನು ನನ್ನ ಯಾಕೋ ಹೊಡಿತೀನಿ ಬಡಿತೀನಿ ಅಂದಿರಿ. ನಾನು ಸುಮಾರು ಈ ಥರ ಮಾತಾಡಿದ್ಮೇಲೆ ಓ ಇನ್ನು ನಮ್ಮದೆಲ್ಲ ಬಡ್ಡಿ, ಓ ನಾವೆಲ್ಲ ಉದ್ಧಾರ ಆಗ್ಬಿಟ್ಟಿದ್ದೀವಿ, ಎಲ್ಲಿ ನಾವು ಶೋಷಣೆ ಮಾಡಿದ್ದೀವಿ ಅಂತಾರೆ. ಲೇ ಪುಣ್ಯಾತ್ಮರ, ನಿಮ್ಗೆ ಯಾರೋ ಅವನು ಯಾರೋ ವಿವೇಕಿಗಳು ತಲ್ಮಾಸ್ತವನು ಏನೋ ಹೇಳ್ತಾನೆ, ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದು ಬೇರೆ ವಿಚಾರ. ಆದರೆ ಇಲ್ಲಿ ಸ್ಪಷ್ಟವಾಗಿ ಹೇಳದೆ 12/2/25ರಂದು ಈ ಸುಗ್ರೀವಾಜ್ಞೆಯಲ್ಲಿ ಏನು ಹೇಳದೆ ಅಂದರೆ, ನಿಮ್ಮ ಸಾಲ ಎಲ್ಲ ಮನ್ನಾ, ಅಕ್ರಮ ಬಡ್ಡಿಯನ್ನು ವಸೂಲು ಮಾಡಿದರೆ ರಿಜಿಸ್ಟ್ರೇಷನ್ ಇಲ್ಲ ಅಂತ ಅನ್ನೋದಾದರೆ, ಮತ್ತೆ ಮತ್ತೆ ಇದೇ ವಿಚಾರವನ್ನು ಹೇಳ್ತಿದ್ದೀವಿ ಅಂತ ಅನ್ಕೋಬೇಡಿ. ಆದರೆ RBIದು ಎಲ್ಲ ರೂಲ್ಸು ರೆಗ್ಯುಲೇಷನ್ಸನ್ನು ತೆಗೆದು ನೋಡಿದ್ವಿ, ಏನೆಲ್ಲ ರೂಲ್ಸ್ ಅದೇ, ಏನೆಲ್ಲ ರೆಗ್ಯುಲೇಷನ್ಸ್ ಅದೇ ಅಂತ ಹೇಳಿ. ಇಷ್ಟೆಲ್ಲ ನೋಡಿದ ಮೇಲೂ ಕೂಡ ನೀವು ಕಟ್ಟೋದ್ರಲ್ಲಿ ಅರ್ಥವೇ ಇಲ್ಲ. ಯಾರ್ಯಾರೋ ಏನೇನೋ ಹೆಸರುಗಳು, ಇವರು ದುಡ್ಡು ವಸೂಲಿಗೋಸ್ಕರ ನಿಂತಿರೋರು. ಅದರಿಂದ ಇವರ ಪರವಾಗಿಯೋ ಇವರ ಪರವಾಗಿ ಹಾಸ್ಕೊಂಡ್ ಬರಬೇಡಿ. ಲಕ್ಷಾಂತರ ಜನ, ಸಾವಿರಾರು ಜನ ಮಣ್ಣಲ್ಲಿ ಮಣ್ಣಾಗೋಗಿದ್ದಾರೆ ಈ ಭಾರತದಲ್ಲಿ. ಅಂಥ ಕಿರಾತಕತನ, ಹಸಿವು ಅವರಿಗೆ. ಬರೀ ಹಣ ನುಂಗೋದಲ್ಲ, ಇವರು ನಮ್ಮ ದೇಹಗಳನ್ನು ನುಂಗ್ತಾರೆ. ಅದರಿಂದ ಭಾರಿ ಎಚ್ಚರಿಕೆಯಿಂದಿರಿ. ಒಡಹುಟ್ಟುಗಳನ್ನ ಕಟ್ಕೊಡೋಕ್ಕಾಗೋದಿಲ್ಲ. ನೀವು ಬದುಕಿದ್ರಲ್ವಾ ದೇಶ ಮುಂದುವರಿಯೋದು, ಮುಂದಕ್ಕೆ ಹೆಜ್ಜೆ ಹಾಕೋದು. ಇವ್ರಿಗೆ ಇಷ್ಟೊಂದು ಹಣ ಹೆಂಗೆ ಬಂತು, ಎಲ್ಲಿಂದ ಬಂತು, ಹೇಗೆ ಬಂತು, ಯಾಕೆ ನಿಮಗೆ ಕೊಡ್ತಾವ್ರೆ, ಇದೆಲ್ಲವನ್ನ ನೀವು ಪರಿಶೀಲನಾತ್ಮಕವಾಗಿ ನೋಡಬೇಕು. ಒಂದು ಸತಿ ಬ್ಯಾನ್ ಆದಮೇಲೆ ಇವ್ರು ಇನ್ನೊಂದು ರೀತಿ ಬರ್ತಾರೆ. ಏನಂತ ಹೇಳಿದ್ರೆ, ನಾವೆಲ್ಲ ಚಾಪೆ ಕೆಳಗಡೆ ನುಗ್ಗೋ ಜಾಣ ಅಂತೀವಿ, <clears throat> ಇವರು ರಂಗೋಲಿ ಕೆಳಗಡೆ ನುಗ್ತಾರೆ. ನೀವು ಭೂಮಿಯೇ ಕೊರೆದು ನುಗ್ತೀವಿ ಕಣಪ್ಪ ಅನ್ನೋ ಲೆಕ್ಕಕ್ಕೆ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗುತ್ತೆ. ನೋಡಿ, ಮತ್ತೊಂದು ಮಾತು ಹೇಳ್ತೀನಿ. ಯಾವುದೇ ಏಜೆನ್ಸಿಗಳು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಲೇವಾದೇರಿರು ಸಾಲಕ್ಕಾಗಿ ಗಿರವಿ, ಒತ್ತೆ ಅಥವಾ ಯಾವುದೇ ಇತರೆ ರೂಪದ ಬದ್ಧತೆಯನ್ನು ಕೇಳುವಂತಿಲ್ಲ.
ಮೈಕ್ರೋ ಫೈನಾನ್ಸಿಗೆ ಒಂದು ದಿವಸದ ಮೊದಲು ನೀವೇನಾದರೂ ಸಾಲ ನೀಡ್ಕೊಂಡಿದ್ರೆ, ಲೇವಾದೇವಿದಾರನು ಸಾಲ ನೀಡಿದ ಒಂದು ದಿನದ ಮೊದಲು ಸಾಲಗಾರನಿಗೆ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗೆ ಅಥವಾ ಸಾಲ ನೀಡಿಕೆ ಏಜೆನ್ಸಿಗೆ ಅಥವಾ ಸಂಸ್ಥೆ ಅಥವಾ ಲೇವಿದಾರನು ಕಾರ್ಯನಿರ್ವಾಹಕನ ಹೆಸರು, ವಿಳಾಸ, ಸಾಲದ ಮೊತ್ತ, ದಿನಾಂಕ, ಅದರ ವಾಯಿದಿ ಮತ್ತು ವಿಧಿಸಲಾದ ಪರಿಣಾಮಕಾರಿ ಬಡ್ಡಿ ದರ, ಈ ಅಂಶಗಳನ್ನು ನಿಚ್ಚಳ ಮತ್ತು ಸುಸ್ಪಷ್ಟವಾಗಿ ತೋರಿಸುವ ನಿರ್ದಿಷ್ಟಪಡಿಸಬಹುದಾದಂಥ ನಮೂನೆಯಲ್ಲೇ ಇರತಕ್ಕದ್ದು. ಅವನು ಎಲ್ಲ ನಮೂನೆಯೂ ಬರೆದಿರ್ತಾರೆ, ಹಿಂಗೆ ಹಿಂಗೆ ಹಿಂಗೆ, ಇಷ್ಟಕ್ಕೆ ಇಷ್ಟು ಬಡ್ಡಿ, ಇಷ್ಟಕ್ಕೆ ಈ ವಾರದ ಕಂತು ಅಂತ. ಆದರೆ ನೀವು ಕ್ಯಾಲ್ಕುಲೇಟ್ ಹಾಕಿ, ಈ ನಿಮಗೆ ಹೇಳ್ಕೊಡ್ಬೇಕೆ ನಾವು? ಒಂದು ನಿಮ್ಮ ಗುಂಪಲ್ಲೇ ಒಬ್ರು ಬುದ್ಧಿವಂತರು ಇರ್ತಾರೆ, ಅವ್ರನ್ನ ಕುಂಡಿಸ್ಕೊಳ್ಳಿ, ಹೆಂಗಾಯ್ತು ಅಂತ ಕೇಳ್ಕೊಳ್ಳಿ. ಈಗ 2000 ಇರ್ತದೆ ಅಂದ್ಕೊಳ್ಳಿ, 2000ಕ್ಕೆ 2800 ರೂಪಾಯಿ ಆಯ್ತಿದ್ದಂಗೆ ಇಲ್ಲಿ ಮೋಸ ಅದೇ ಅಂತ, ಇಲ್ಲಿ ಮೋಸ ಅದೇ ಅಂತ, ಪಕ್ಕಾ ಮೋಸ ಅದೇ ಅಂತ. ಆ ಮೋಸಕ್ಕೆ ನೀವು ಯಾರು ಬಲಿ ಬೀಳಬೇಡಿ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ. ಹಾಗೆ ಇನ್ನೊಂದು ಮಾತು ಹೇಳ್ತೀನಿ, ಇಷ್ಟು ಫೈನಾನ್ಷಿಯಲ್ ಕಂಪನಿಗಳು ತೋರಿಸಿದ್ನಲ್ಲ, ಇಷ್ಟು ಫೈನಾನ್ಷಿಯಲ್ ಕಂಪನಿಗಳು, ಅದರಲ್ಲಿ ಬೆಂಗಳೂರಲ್ಲಿ ಒಂದು 26, ಒಂದು ಬಿಟ್ಟರೆ ಇನ್ನೆಲ್ಲವೂ ಬಜಾಜು, L&T, Jio ಈ ಸಾರಿಯಿಂದ 2025ರಿಂದ ಎಂಟ್ರಿ ಆಗಿದೆ. ಒಂದೇ ವರ್ಷ ಪುನಃ ರಿನ್ಯೂವಲ್ ಆಗಿದೆಯಾ ನೋಡಿ. ನಿಮ್ಮ ಸಾಲ ಪ್ರಮಾಣ ಎಷ್ಟು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅಲ್ಲಿ ತೋರಿಸ್ಬೇಕು, ಎಲ್ಲ ಡಾಟಾ ಇರಬೇಕು. ಆದರೆ ಸೋಷಿಯಲ್ ಕೌಂಟಿಂಗ್ ಆಗ್ಬಿಡುತ್ತೆ, ಸೋಷಿಯಲ್ ಆಡಿಟಿಂಗ್ ಆಗ್ಬಿಡುತ್ತೆ. ಅದಿಲ್ಲ ಅಂದರೆ ಬೇರೆ ಬ್ಯಾಂಕ್ ಅವ್ರ ಸಾಲ, ಇವೆಲ್ಲ ದುಬಾಕನ ತಲೆಯಿಂದ ತೆಗೆದುಬಿಡಿ. ಸೋಷಿಯಲ್ ಕೌಂಟಿಂಗೇ ಬೇರೆ. ಸೋಷಿಯಲ್ ಕೌಂಟಿಂಗನ್ನು ಪಾರದರ್ಶಕವಾಗಿ ಇಡಲಿಲ್ಲ ಅಂದರೆ ಈ ಸುಗ್ರೀವಾಜ್ಞೆಯ ಪ್ರಕಾರ ಪಾರದರ್ಶಕವಾಗಿಡಬೇಕು ಎಲ್ಲವನ್ನು. ನನಗೆ ಕಣ್ಕಟ್ಟು ಕಣ್ಣು ವಿದ್ಯೆ ಕೊಟ್ಬಿಟ್ಟು ಇಷ್ಟು ಇಟ್ಕೊ ಅಂತ ಅಂದ್ಬಿಟ್ಟು ನಾನು ಓಸಿ ಇಟ್ಕೊತೀನಿ ನಿನ್ನ ಹತ್ರ ಓಡಾಡೋದಕ್ಕೆ, ನಾನು ಇಷ್ಟು ದಿವಸ ಓಡಾಡಲಿಲ್ವಾ ಅಂತ ಅಂದರೆ ಅದಲ್ಲ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸೆಲ್ಫ್ ಹೆಲ್ಪ್ ಗ್ರೂಪಿನ ಫೈನಾನ್ಸನ್ನು ನೀವು ತಗೊಂಡಿದ್ರೆ ನೀವು ಯಾವುದನ್ನ ಸ್ಕಿಲ್ ಓರಿಯೆಂಟೆಡ್ ಆಗಿ ಕೆಲಸ ಮಾಡಿದ್ದೀರಿ, ಕಾರ್ಯ ಮಾಡಿದ್ದೀರಿ, ವಿಚಾರ ಮಾಡಬೇಕು ಅವರು. ನಿಮ್ಮ ಬನ್ನೂರ ಹತ್ರ ಎಲ್ಲೋ ಕುರಿ ಚೆನ್ನಾಗಿ ಬೆಳೀತವೆ ಅಂದ್ಬಿಟ್ಟು ಪಿರಿಯಾಪಟ್ಟಣದ ಯಾವುದೋ ಮೂಲೆಯಲ್ಲಿ ಕುರಿ ಮಾರುವಂಗಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ಈ ಅಂಶವನ್ನು ಇಟ್ಕೊಂಡೇ ನಾವು ಎಲ್ಲ ರೀತಿಯ ರೆಗ್ಯುಲೇಷನ್ಸ್ಗಳನ್ನ ಯೋಚನೆ ಮಾಡಬೇಕು. ನಿಮ್ಮ ಮಾತ್ರೆಗೆ, ನಿಮ್ಮ ಈ ಕರಿಮಣಿಗೆ, ಇನ್ನೊಂದಕ್ಕೆ ಈ ಥರದ್ದು ಸಾಲ ಕೊಡುವಂಗಿಲ್ಲ. ಯಾಕೆ ಸಾಲವನ್ನು ಪಡಿತಿದ್ದೀರಿ, ಆ ಸಾಲಕ್ಕೆ ಸಂಬಂಧಪಟ್ಟಾಗೆ ಏನನ್ನು ನೀವು ಮಾಡಕ್ಕೆ ಹೊರಟಿದ್ದೀರಿ, ಇವೆಲ್ಲವನ್ನು ವಿಚಾರ ಮಾಡಬೇಕಾಗುತ್ತೆ. 2 ಲಕ್ಷದ ಮೇಲೆ.